ನಮಸ್ತೆ ಮಿತ್ರರೇ, ಸಂಕ್ರಾಂತಿ ಹಬ್ಬ, ಸೂರ್ಯ ತನ್ನ ಪಥ ಬದಲಾಯಿಸ್ತಾನೆ. ಹಾಗೆಯೇ ಈ ಸಂಕ್ರಾಂತಿ ಹಬ್ಬದಿಂದ ನಿಮ್ಮಗಳ ಜೀವನದಲ್ಲೂ ಅದೃಷ್ಟ ಅಥವಾ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೃಷ್ಟ ಅಂತಕ್ಕಿಂತ ಸಿಗಲಿ ಅಂತ ಹಾರೈಸುತ್ತಾ, ನೀವು ತಂಬ್ಲೈನ್ ನೋಡಿದ್ರಲ್ವಾ, ಇದೇನು ರಾಶಿ ಫಲ ಭವಿಷ್ಯ ಹೇಳೋ ಥರ ಕಾಣಿಸ್ತದೆಯಾ ವಿಡಿಯೋ? ಈಗ ಹೊಸ ವರ್ಷ ಶುರುವಾದಾಗ ಇಲ್ಲ ಸಂಕ್ರಾಂತಿ ಫಲ ಅಂತ ಚಾನಲ್ ಕೂತ್ಕೊಂಡು ಹೇಳ್ತಾರ, ಆ ಥರ ಖಂಡಿತ ಅಲ್ಲ. ಸೊ ಯಾರೋ ಅದೃಷ್ಟನ ನಂಬಿ ನಮ್ಮ ರಾಶಿ ಫಲಗಳನ್ನ ನಂಬಿ ಕೂತು ಜೀವನದಲ್ಲಿ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ. ಅದ್ರ ಮಟ್ಟಿಗೆ ಅದಾಗ್ತಾ ಇರ್ತದೆ. ನಾನೇನು ಶ್ರಮ ಹಾಕ್ತೀನಿ ಅದು ನನಗೆ ಫಲಿ ಪ್ರತಿಫಲ ಸಿಗೋದು. ಹಾಗೇನೆ ಶ್ರಮ ಹಾಕ್ದಾಗೆಲ್ಲ ಪ್ರತಿಫಲ ಸಿಗುತ್ತೆ ಅಂತಲೂ ಏನೂ ಇಲ್ಲ. ಸೋಲು ಗೆಲುವು ಎಲ್ರಿಗೂ ಇದ್ದಿದ್ದೆ. ಸೋಲೋರು ಪರ್ಮನೆಂಟಾಗಿ ಸೋಲಲ್ಲ, ಗೆಲ್ಲೋರು ಯಾವಾಗಲೂ ಗೆಲ್ತಲೇ ಇರಲ್ಲ. ಜಸ್ಟ್ ಒಂದು ಆಟ ಉದಾಹರಣೆ ತಗೊಂಡು ಹೇಳ್ಬೋದು ನೀವು, ಕ್ರಿಕೆಟ್ ಆಗಲಿ, ಯಾಕಂದರೆ ಒಬ್ಬರೇ ಗೆಲ್ಲಲಿಕ್ಕೆ ಸಾಧ್ಯ ಯಾವುದೇ ಆಟ ಆಗಲಿ. ಹಾಗೆಯೇ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದ್ರ ಹಿಂದಿನ ವರ್ಷ ಯೋಚನೆ ಮಾಡೋದಾದರೆ ಕರೋನಾ ನಂತರದ ವರ್ಷದಲ್ಲಿ ಸೊ ಯಾವ್ಯಾವ ಕಾರ್ಯಕ್ರಮ ನಿಂತೋಗಿತ್ತಲ್ಲ, ಎಲ್ಲ ಕಾರ್ಯಕ್ರಮಗಳು ನಡೆದು ದೇವಸ್ಥಾನ ಜಾತ್ರೆ ಆಗಿ ಹೂವಿಗೆ ಬೇಡಿಕೆ ಬಂತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತುಂಬ ಬೆಲೆ ಬಂತು. ಯಾರೋ ನಾನು ಇದ್ಯಾವುದು ತಪ್ಪು ಸರಿ ಅಂತ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಸೊ ನಾನೊಬ್ಬ ರೈತನಾಗಿ ನಾನು ಹಾಕಿದ ಬಂಡವಾಳ ನಾನು ಕಳ್ಕೋಬಾರ್ದು ಅನ್ನೋ ವಿಷಯನ ಎಲ್ಲರೂ ಮನದಟ್ಟು ಮಾಡ್ಕೊಂಡ್ರೆ ಸರಿ. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೂವಿನ ಬೆಳೆ ಊರಲ್ಲಿ ಒಬ್ಬರೋ ಇಬ್ಬರೋ ಎಲ್ಲೋ ಹಾಕಿದ್ರು, ಚೆನ್ನಾಗಿ ಹಣ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಟ್ರೆಂಡ್ ನೋಡಿದ್ರಲ್ವ, ಹೆಚ್ಚು ಕಡಿಮೆ ನನಗೆ ಕಳೆದ ವರ್ಷ ಈ ಹೂವಿನ ಸೀಸನ್ ಹಾಕಿದ್ರಲ್ಲಿ ಯಾವುದು ಫೋನ್ ಕಾಲ್ ಬರ್ತಿತ್ತೋ ಎರಡೇ ಮುಖ್ಯ ಬೆಳೆಗಳು, ಒಂದು ಹೂವಿನ ಗಿಡ, ಒಂದು ಟೊಮೆಟೊ. ನೀವು ದೂರದ ಚಾಮರಾಜನಗರದಿಂದ ಮೇಲೆ ಬೀದರ್ವರೆಗೂ ಇಲ್ಲಿವರೆಗೂ ಬೆಳೆ ಬೆಳೆದಿದ್ದೇವರು ಕೂಡ ಇದೇನೋ ಫಸ್ಟ್ ಹಾಕಿದ್ದೀವಿ ಅಂತಲೇ ಹೇಳಿದ್ದಾರೆ. ಸೇವಂತಿಗೆ ಬೆಳೆ ಆ ಮಟ್ಟದಲ್ಲಿ ನಾಟಿ ಮಾಡಿದ್ರು. ಸೊ ಏನಾಗುತ್ತೆ ಇದು? ಇದು ಒಂದು ಅನುಕರಣೆ ಅಂತ ಹೇಳ್ಬೋದು. ಒಬ್ರಿಗೆ ಸರಿ ಹೋಗಿದ್ದು ನನಗೂ ಸರಿ ಹೋಗುತ್ತೆ. ಈಗ ಯಾರೋ ಒಬ್ಬರು ಏನೋ ಒಂದು ಕೆಲಸ ಮಾಡಿ ದುಡ್ದಿದ್ದಾರೆ, ಒಂದು ಫ್ಯಾಕ್ಟ್ರಿ ಮಾಡಿ ದುಡ್ದಿದ್ದಾರೆ ಅಂದರೆ ನನಗೂ ಆಗುತ್ತೆ, ಸಾಧ್ಯ ಆಗುತ್ತಾ? ಯಾವುದ್ರಲ್ಲಿ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಪರಿಣಿತಿ ಬಂದಿರ್ತಾರೆ. ಯಾವ ಏರಿಯಾದಲ್ಲಿ ಯಾವ ಬೆಳೆಗಳು ಬೆಳೀತಾ ಇರ್ತೀರಾ, ಯಾವುದು ಪರಿಣಿತಿ ಇರ್ತೀರಿ, ಅದರಲ್ಲೇ ಸಾಧನೆ ಮಾಡ್ತಾ ಹೋಗ್ಬೇಕು. ಈಗ ಅನುಕರಣೆ ಮಾಡಿದ್ರಿಂದ ಏನಾಯಿತು? ಸೇವಂತಿಗೆ ಬೆಳೆಗೆ ರೈತರು ಹೂಡಿದ ಕೋಟ್ಯಾಂತರ ರೂಪಾಯಿ ನಷ್ಟ ಆಯಿತು. ಸೊ ಹಾಗಂತ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಸಮೀಪದ ರೈತರುಗಳಲ್ಲೇ ಸೇವಂತಿಗೆ ಬೆಳೆದಿರೋರೆಲ್ಲ ನಷ್ಟ ಆಗಿಲ್ಲ ಅಲ್ವಾ? ಸೇವಂತಿಗೆ ಬೆಳೆದಿರೋರು ಉಳ್ಕೊಂಡಿದ್ದಾರೆ, ಅವ್ರು ಹಾಕಿರೋ ಖರ್ಚು ಬಂದಿದೆ, ಕೆಲವ್ರಿಗೆ ಲಾಭನೂ ಬಂದಿದೆ. ಇದೆಲ್ಲ ಯಾಕೆ ಸಾಧ್ಯ ಆಗ್ತದೆ? ಇದೇ ಇರೋದು ನ್ಯಾಚುರಲ್ಲೇ. ಈಗ ನಾನು ಅನುಕರಣೆ ಮಾಡ್ಕೊತ ಹೇಗೆ ಹೇಗೋ ಮಾಡ್ತಾ ಎಷ್ಟು ಖರ್ಚು ಮಾಡ್ತಾ ಹೋದರೆ, ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಸೊ ನಮ್ಮ ಯುವ ರೈತ ಮಿತ್ರರೊಬ್ಬರು ದೂರದ ನಂಜನಗೂಡು ಜೂನ್ನಲ್ಲಿ ನಾಟಿ ಮಾಡಿದ್ದವರು. ಸೊ ನಾನು ಮಾಹಿತಿ ತೋರಿಸ್ತೀನಿ ನಿಮಗೆ. ಹದಿನಾಲ್ಕು ಎಕರೆ ಮಲ್ಚಿಂಗ್ ಮಾಡಿ ಸೇವಂತಿಗೆ ಮಾಡಿದ್ದು. ಸೊ ಅವ್ರು ಮೊದಲನೇ ಬಾರಿ ಫೋನ್ ಮಾಡಿದಾಗ ಅದೇ ಹೇಳಿದ್ದು, ಲಾಸ್ಟ್ ಟೈಮ್ ಹಾಕಿದ್ದು ಗಿಡ ಎಲ್ಲ ಸತ್ತೋಗ್ಬಿಟ್ಟು ಉಳಿಲೇ ಇಲ್ಲ, ಈಗ ಮತ್ತೆ ಎಲ್ಲ ನೀಟಾಗಿ ರೆಡಿ ಮಾಡಿ ಮಲ್ಚಿಂಗ್ ಮಾಡಿ ನಾಟಿ ಮಾಡಿದ್ದೀನಿ, ಈ ಥರ ಸೊರಗು ರೋಗ ಎಲ್ಲ ಬರ್ತದೆ, ಉಳಿಸ್ಕೊಡ್ಬೇಕು ಸರ್, ಮಾಹಿತಿ ಕೊಡಬೇಕು ಅಂತಿದ್ದು. ಆಯಿತು ಅಂತ ಹೇಳಿದ್ವಿ. ಸೊ ಹದಿನಾಲ್ಕು ಎಕರೆ ಜೂನಿಂದ ಕಂಪ್ಲೀಟ್ ಈ ವರ್ಷ ಇದ್ದಿದ್ದ ಬೆಲೆಗಳು ನಿಮ್ಗೆ ಗೊತ್ತೇ ಇದೆ. ಎಷ್ಟು ಖರ್ಚಾಗಿರ್ಬೋದು ಅವ್ರಿಗೆ, ಎಷ್ಟು ನಷ್ಟ ಆಗಿರ್ಬೋದಲ್ವಾ? ಜನರಲ್ಲಾಗಿ ಯೋಚನೆ ಮಾಡೋದು ಏನೇ ಗೆಸಸ್ ಗೆಸ್ ಮಾಡೋಕ್ಕಾಗ್ತದಾ? ಇಲ್ಲಿ ತೋರಿಸ್ತೀನಿ ನೋಡಿ. ನಾಟಿ ಮಾಡೋದ ಮೊದಲನೇ ವಾರದಲ್ಲಿ ನಾನೇನು ಡ್ರೆಂಚಿಂಗಿಗೆ ಹೇಳ್ತೀನಿ, ಅದರ ಸಮೇತ ಬಿಲ್ಲುಗಳು ತೋರಿಸ್ತಾ ಇದ್ದೀನಿ. ಎಷ್ಟು ಹಣ ಖರ್ಚಾಗಿದ್ದು? ಒಂದು ಲಕ್ಷ ತೊಂಬತ್ತೆರಡು ಸಾವಿರದ ಐನೂರ ಎಪ್ಪತ್ತೈದು. ಲಾಸ್ಟ್ ಸ್ಪ್ರೇ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಬಿಲ್ ಆಗಿರ್ತಕ್ಕಂಥದ್ದು. ಹದಿನಾಲ್ಕು ಎಕರೆ ನೆನಪಿರಲಿ. ಇದರಲ್ಲಿ ಮಧ್ಯದಲ್ಲಿ ಒಂದು ಬಾರಿ ಬುಡುಗಳಿಗೆ ಬೀಳೋದಕ್ಕೆ I think ಝೆಲೋರಾ ಅನಿಸುತ್ತೆ, ಬೇಗ ತೊಗೊಂಡು ಅಲ್ಲೇ ಬಿಡಿ ಅಂತ ಹೇಳಿದ್ದೆ, ಅದನ್ನು ತೊಗೊಂಡು ಬಿಟ್ಟಿದ್ದಾರೆ. ಅದಕ್ಕೆ ಎಷ್ಟು ಖರ್ಚಾಗ್ಬೋದು? ಒಂದು ಏಳೆಂಟು ಸಾವಿರ ಖರ್ಚಾಗಿರ್ಬೋದು ಹದಿನಾಲ್ಕು ಎಕರೆಗೆ, ಅಥವಾ ಒಂದು ಹತ್ತು ಸಾವಿರ ಖರ್ಚಾಗಿರ್ಬೋದು. ಲೆಕ್ಕ ಹಾಕೊಳ್ಳಿ. ಮೀ ಇನ್ನೊಂದು ಒಂದು ಸ್ಪ್ರೇ ಅಲ್ಲೇ ಹೇಳಿದ್ದೆ, ಯಾವುದೋ ಒಂದು ಮಧ್ಯಂತರದಲ್ಲಿ, ಸರಿಯಾಗಿ ನೆನಪಿಲ್ಲ. ಸೊ ಅದೆರಡರದ್ದು ಇಪ್ಪತ್ತು ಸಾವಿರ ಅಂತಲಾದ್ರೂ ಒಂದು ತೊಂಬತ್ತೆರಡು ಇಪ್ಪತ್ತಂದರೆ ಎರಡು ಲಕ್ಷ ಹತ್ತು ಸಾವಿರ ಹದಿನಾಲ್ಕು ಎಕರೆಗೆ ನೆನಪಿರಲಿ. ಹಾಗಂತ ಎಲ್ರಿಗೂ ಹೀಗೆ ಆಗುತ್ತಾ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಈ ಥರ ಎಲ್ರಿಗೂ ಸಾಧ್ಯ ಇಲ್ಲ. ಸೊ ಪರಿಸ್ಥಿತಿ ಭಿನ್ನವಾಗಿರ್ತದೆ. ಅಂದರೆ ಈ ವರ್ಷ ಬೆಲೆ ಕಡಿಮೆ ಇದ್ದಿದ್ದರಿಂದ ಇವ್ರು ಲೇಟಾಗಿ ನಾಟಿ ಮಾಡಿದ್ರು ಜೂನ್ನಾಗೆ. ಸೊ ಒಂದು ಅಂದಾಜು ಸಿಕ್ಕಿತ್ತು ಬೆಲೆ ಹೇಗಿದೆ ಅಂತೇಳಿ. ಖರ್ಚು ಮಾಡಲಿಕ್ಕೆ ಹೋಗಲಿಲ್ಲ, ಬಟ್ ಬೆಳೆ ನಷ್ಟ ಆಗಲಿಲ್ಲ. ಬೆಳೆನ ಆರೋಗ್ಯವಾಗೇ ಮೇಂಟೈನ್ ಮಾಡ್ಕೊಂಡು ಒಮ್ಮೆ ಮಾತ್ರ ವೈಟ್ ಫ್ಲೈಸು ಮತ್ತು ಏಫಿಡ್ಸ್ಗಳು ತೀವ್ರ ಹಾನಿ ಆಯಿತು. ಅವಾಗ ಮಾತ್ರ ಇಮ್ಮಿಡಿಯೇಟಾಗಿ ವಾರಕ್ಕೊಂದ್ಸರಿ ಸ್ಪ್ರೇ ಮಾಡಿದ್ದು, ಮಿಕ್ಕಂತೆ ಜಾಸ್ತಿ ಅಂತರದಲ್ಲೇ ಸ್ಪ್ರೇ ಮಾಡಿದ್ದು ಸ್ನೇಹಿತರೆ. ಹಾಗಂತ ಎಲ್ಲನೂ ಇದನ್ನೇ ಫಾಲೋ ಮಾಡಬೇಕು ಅಂತಲೂ ನಾನು ಹೇಳ್ತಾ ಇಲ್ಲ. ಅನುಕರಣೆ ಒಳ್ಳೆಯದು ಅಲ್ಲ. ನನಗೇನು ಸರಿ ಅನಿಸುತ್ತೆ ಇನ್ನೊಬ್ರಿಗೆ ಸರಿ ಇಲ್ಲದೇ ಇರ್ಬೋದು. ಹಾಗೆಯೇ ಈ ಅನುಕರಣೆಯಿಂದ ಹಾಗೆಯೇ ಇನ್ನೊಂದು ಉದಾಹರಣೆ ಹೇಳೋದಾದರೆ ಟೊಮೊಟೊ ಬೆಳೆ ಕಳೆದ ವರ್ಷ ಇತಿಹಾಸ ಅಂತಲೇ ಹೇಳ್ಬೋದಲ್ವ. ಎಷ್ಟು ಬೆಲೆ ಬಂತು, ಕೋಟಿಗಳು ಸಂಪಾದಿಸಿದವರು ಇದ್ದಾರೆ. ಅದೇ ರೀತಿ ಲಕ್ಷಗಳು ಕಳ್ಕೊಂಡಿರೋರು ಇದ್ದಾರೆ ಇಷ್ಟು ಬೆಲೆ ಆದ್ರೂ. ಇದೆಲ್ಲ ಯಾಕಾಗ್ತಿದೆ ಅಲ್ವಾ? ಈಗ ಒಂದು ಉದಾಹರಣೆ, ಕಳೆದ ಜೂನ್ನಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಬಾಗೇಪಲ್ಲಿ ಭಾಗದ್ದು ಅರವಿಂದನ್ನ ಯುವ ರೈತರು ಅವರು ಮಾಹಿತಿ ಹಂಚ್ಕೊಂಡಿದ್ದರು. ಸೊ ಅವರು ಸಲಹೆ ಪಡ್ಕೊಂಡಿದ್ದು, ನಾನು ಯಾವುದೋ ಔಷಧಿಗಳನ್ನ ನನ್ನ ಅಂಗಡಿಯಿಂದ ಅವ್ರಿಗೆ ಕಳಿಸಿಲ್ಲ, ಎಕ್ಸೆಪ್ಟ್ ಒಂದೇ ಒಂದು ಪ್ರಾಡಕ್ಟ್ ವರ್ಮಿ ಹ್ಯೂಮ್ ಅಷ್ಟೇ ಅವ್ರಿಗೆ ನಾನು ಕಳಿಸಿದ್ದು, ಅಲ್ಲಿ ಸಿಗಲ್ಲ ಅಂತ. ಪ್ರತಿ ಬಾರಿ ಸ್ಪ್ರೇ ಮಾಡುವಾಗಲೂ ಮಾಹಿತಿ ಪಡ್ಕೊಂಡ್ರು. ಅವರೆಲ್ಲ ವೀಡಿಯೋದಲ್ಲಿ ಮಾತಾಡಿದ್ದಾರೆ. ಆ ವಿಡಿಯೋನ ಮತ್ತೊಮ್ಮೆ ನೋಡಿ ನೆನಪಿಸ್ಕೊಳ್ಳಿ. ಜೂನ್ ತಿಂಗಳಲ್ಲಿ ಪೀಕಲ್ಲಿದ್ದಿದ್ದು ವೈರಸ್ ಹಾವಳಿ, ಲೀಫ್ ಕರ್ಲ್ ವೈರಸ್ ಕಳೆದ ಬಾರಿ ತುಂಬಾ ಇತ್ತು. ಈಗೇನು ಪರಿಸ್ಥಿತಿ ವಿಭಿನ್ನವಾಗಿಲ್ಲ. ಮಳೆಗಾಲದಲ್ಲಿ ಇಂಟೆನ್ಸಿಟಿ ಕಡಿಮೆ ಇತ್ತು, ಲೀಫ್ ಕರ್ಲಿತ್ತು. ಈಗ ಇನ್ನೊಂದು ವೈರಸ್ಸು ಟಾಸ್ಪ ವೈರಸ್ಸು ತುಂಬಾ ವಿಜೃಂಭಿಸ್ತಾ ಇದೆ. ಆಗ ನಾಟಿ ಮಾಡಿದ ಗಿಡಗಳು ಕೂಡ ಟಾಸ್ಪ ವೈರಸ್ ಬಂದಿದೆ. ಈ ವೈರಸ್ಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾದ ಮಾಹಿತಿ ನೀವೇ ಹೇಗೆ ಗುರುತಿಸ್ಬೋದು ಅನ್ನೋ ವಿಡಿಯೋಗಳು ತಿಳಿಸ್ಕೊಡ್ತೀನಿ. ಯಾಕಂದರೆ ಇದನ್ನು ತಪ್ಪಾಗ್ತಾ ಇದೆ ಡಯಾಗ್ನೋಸ್ ಮಾಡೋದ್ರಲ್ಲಿ. ಕಪ್ಪು ಕಲೆಗಳು ಬರೋದ್ರಿಂದ ಟಾಸ್ಪ ವೈರಸ್ಸು ಫಂಗಸ್ ಅಂತ ಅನಗತ್ಯವಾಗಿ ಸ್ಪ್ರೇಗಳಾಗ್ತಾ ಇದೆ. ಅದು ಮಾಹಿತಿ ಕೊಡೋ ಕೆಲಸನ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಹಾಗಾಗಿನೇ ಇಲ್ಲಿ ನನಗೇನು ಸರಿ ಅನಿಸುತ್ತೆ, ಯಾರ್ದೋ ಅನುಕರಣೆ ಮಾಡೋಕ್ಕೋಗೋದು ಅತಿ ಉತ್ಸಾಹದಲ್ಲಿ. ಸೊ ಕಳೆದ ಬಾರಿ ಅವರು ಒಂದು ಎಕರೆ ಹಾಕಿದ್ರು, ಮೂರು ಲಕ್ಷ ಆಯಿತು, ಸೊ ನಾನೀಗ ಎರಡು ಎಕರೆ ಹಾಕಿದ್ದೀನಿ, ಅವ್ರಿಗಿನ್ನ ಜಾಸ್ತಿ ಮಾಡಬೇಕು ಉತ್ಸಾಹದಲ್ಲಿ. ಅಂಗಡೀಲಿ ಏನು ನಾವು ಕೊಟ್ಟೆ ಕೊಡ್ತೀವಲ್ವ ಅಂಗಡಿಗಳಿಗೆ ಬಂದಮೇಲೆ, ಜನರಲ್ಲಾಗಿ ಹೇಳ್ತಾ ಇದ್ದೀವಿ. ಸೊ ಯಾರೂ ನಿಮ್ಮನ್ನು ವಾಪಸ್ ಕಳಿಸಲ್ಲ, ನಾನು ವಾಪಸ್ ಕಳಿಸಿದ್ದೀನಿ ಅದು ಬೇರೆ ಮಾತು. ಕೆಲವ್ರಿಗೆ ಗೊತ್ತಿರುತ್ತೆ ಯಾರು ವಾಪಸ್ ಹೋಗಿದ್ದೀರ ಅಂತ ಅವರಲ್ಲಿ. ಅಗತ್ಯ ಇಲ್ದಿದ್ರೂ ಖರ್ಚು ಮಾಡ್ಕೊತ ಹೋಗೋದು. ಒಂದು ಯೋಚನೆ ಮಾಡಬೇಕು, ಟೊಮೊಟೊ ಆಗಲಿ ಸೇವಂತಿಗೆ ಆಗಲಿ ನಾವೇನು ಬೆಳೀತಾ ಇದ್ದೀವಿ ಇದು ನಮಗೆ ಇಲ್ಲಿ ಸ್ಥಳೀಯವಾಗಿ, ಸ್ಥಳೀಯವಾಗಿ ಅಂದರೆ ಇಲ್ಲೇ ಈ ನಮ್ಮ ಜಿಲ್ಲೆಯಲ್ಲೋ ಪಕ್ಕದ ಜಿಲ್ಲೆಯಲ್ಲೋ ಪಕ್ಕದ ರಾಜ್ಯದಲ್ಲೋ ಕನ್ಸ್ಯೂಮರ್ಸು ಉಪಯೋಗಿಸ್ತಕ್ಕಂಥದ್ದು, ಗ್ರಾಹಕರು ಉಪಯೋಗಿಸ್ತಕ್ಕಂಥದ್ದು. ನೀವು ಹೆಚ್ಚು ನಿರೀಕ್ಷೆ ಇಟ್ಕೊಳ್ಳೋ ಹಾಗಿಲ್ಲ ನಾನು ಹೇಳೋದೀಗ. ಈಗ ಟೊಮೆಟೊ ಟಾಪ್ ರೇಟ್ ಎಷ್ಟು ದಿನ ಇತ್ತು? ಈಗ ಗ್ರಾಹಕರ ಒಂದು ಎಂಡ್ ಏನಿದೆ ಖರೀದಿ ಮಾಡೋವರ ಲೆವೆಲಲ್ಲಿ ನೂರು ರೂಪಾಯಿ ಕೆ ಜಿ ಟೊಮೆಟೊ ಇದ್ದರೆ ಎಷ್ಟರ ಮಟ್ಟಿಗೆ ಮಾರ್ಕೆಟಲ್ಲಿ ಅದು ಬಿಕ್ರಿ ಆಗುತ್ತೆ, ಎಷ್ಟು ಜನ ಖರೀದಿ ಮಾಡ್ತಾರೆ, ಎಷ್ಟು ಜನ ಬೇಡ ಅಂತ ವಾಪಸ್ ಹೋಗ್ತಾರೆ. ಸೊ ಬೆಲೆ ಯಾವಾಗಲೂ ಬೇಡಿಕೆ ಆಧಾರದ ಮೇಲೆ ಇರ್ತದೆ. ಈಗ ನೂರು ರೂಪಾಯಿ ಕೆ ಜಿ ಟೊಮೆಟೊ, ಎಪ್ಪತ್ತು ರೂಪಾಯಿ ಕೆ ಜಿ ಟೊಮೆಟೊ, ಸೊ ವಾಪಸ್ ಬರ್ತವೆ. ಮಧ್ಯಮ ವರ್ಗದವರು, ಕೆಳ ಮಧ್ಯ ವರ್ಗದ ಕೊಟ್ಟು ನಮ್ಮಂಥ ಫ್ಯಾಮಿಲಿಗಳು ಏನಿದೆ ನಮ್ಮವರು ಎಲ್ಲ ಟೌನ್ಗಳಲ್ಲಿ ಹಳ್ಳಿಗಳಿಂದ ಬಂದು ಮಾಡ್ತಿರೋರು ಬದುಕು ಕಟ್ಕೊಳ್ಳೋದಕ್ಕೆ, ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಒಂದು ಬಡ್ಜೆಟ್ ಅಂತ ನಿಗದಿ ಆಗಿರುತ್ತೆ. ಬೇಡಪ್ಪ, ಈಗ ವಾರಕ್ಕೆ ನಾಲ್ಕು ಕೆ ಜಿ ತೊಗೊಂಡೋಗ್ತಿದ್ರು, ಒಂದು ಕೆ ಜಿ ತೊಗೊಂಡೋಗ್ತಾರೆ. ಸೊ ಕೊಳ್ಳುವವರ ಸಂಖ್ಯೆ ಕಡಿಮೆ ಆಗ್ತದೆ, ಅದಕ್ಕೆ ಬೇಡಿಕೆ ಕಡಿಮೆ ಆಗ್ತದೆ, ಮಾಲು ಉಳಿಯುತ್ತೆ. ಸೊ ಮಾಲು ಉಳಿತಾ ಉಳಿತಾ ಜಾಸ್ತಿ ಆದಾಗ ಬೆಲೆ ಕಡಿಮೆ ಆಗುತ್ತೆ. ಇದು ನಿರಂತರವಾಗಿ ನಡೀತಕ್ಕಂಥ ಒಂದು ಪ್ರೋಸೆಸ್. ಟೊಮೆಟೊ ಒಂದೇ ಅಲ್ಲ, ಹೂವು ಆಗಿರ್ಬೋದು. ಕಳೆದ ವಾರ ಬಂದಾಗ ಒಬ್ಬ ಕಂಪ್ನಿ ರೆಪ್ರೆಸೆಂಟೇಟಿವ್ ಅದೇ ಹೇಳ್ತಾಯಿದ್ರು, ಎರಡು ವರ್ಷದಿಂದ ದಾಳಿಂಬೆ ಕೊಂಡ್ಕೊಂಡು ಹೋಗೋಕ್ಕೆ ಭಯ ಆಗ್ತಾಯಿತ್ತು ಸರ್, ಬೆಲೆ ಕಡಿಮೆ ಆಗಿದೆ ಅಂತ ಹೇಳ್ತಿದ್ರು. ಒಂದೇ ಸರಿ ಐದು ಕೆ ಜಿ ತೊಗೊಂಡು ಹೋದೆ ಅಂತ ಹೇಳಿದರು. ದೇವನಹಳ್ಳಿ ವಿಜಯಪುರ ಮಧ್ಯದಲ್ಲಿ ರೋಡ್ ಸೈಡ್ ಇಟ್ಕೊಂಡಿದ್ರು. ನಾನು ಫಸ್ಟ್ ಟೈಮ್ ದಾಳಿಂಬೆ ರೋಡ್ ಸೈಡ್ ಇಟ್ಕೊಂಡು ಮಾರ್ತಾ ಇದ್ದಿದ್ದು ನೋಡಿದ್ದು ಅಂತ ಅವ್ರ ಮಾಹಿತಿ ಹಂಚ್ಕೊತಾ ಇದ್ರು. ಈಗ ದಾಳಿಂಬೆ ಹಿಂದೆ ಎಷ್ಟು ಜನ ಹೋಗ್ತಾ ಇದ್ದೀರಿ ಅವರಿಗೆ ಒಂದು ಎಚ್ಚರಿಕೆಯ ಕರಗಂಟೆ ಖಂಡಿತ. ನೋಡಿ, ಇಲ್ಲೊಂದು ನಾನು ವ್ಯಾಟ್ಸಪ್ಪಲ್ಲಿ ನನ್ನ ಮಗನ ಸ್ನೇಹಿತರು ದೊಡ್ಡಬಳ್ಳಾಪುರ ಸಮೀಪ ದಾಳಿಂಬೆ ಹಾಕಿದ್ದಾರೆ. ಸೊ ಅವರು ಆ ಫ್ರೆಂಡ್ ಕಳಿಸ್ಕೊಟ್ಟಿರೋದವರು, ಅವರು ಯಾರೋ ಹೊರ್ಗಡೆಯಿಂದ ಬರೋರು, ಡಾಕ್ಟ್ರು ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಡಾಕ್ಟ್ರುಗಳಿಲ್ಲ ಫೀಲ್ಡಲ್ಲಿ ಸುಮಾರು ಜನ. ಸೊ ಆ ಹೆಸರಿನಲ್ಲಿ ಚಲಾವಣೆ ಆಗ್ತಾ ಇದ್ದಾರೆ ಫೀಲ್ಡ್ಗಳಲ್ಲಿ, ಅವರು ಬರ್ಕೊಟ್ಟಿರೋದು. ಸೊ ವಾರಕ್ಕೊಂದು ಸ್ಪ್ರೇ ಇದೆ, ಆಲ್ಮೋಸ್ಟ್ ಎರಡು ತಿಂಗಳಿಗಾಗುವಷ್ಟು ಪ್ರತಿ ವಾರಕ್ಕೂ ನಾಲ್ಕು ಐದು ಪ್ರಾಡಕ್ಟ್ ಮಿಕ್ಸಿಂಗ್ ಸ್ಪ್ರೇ ಬರ್ಕೊಟ್ಟೋಗಿದ್ದಾರೆ. ಯೋಚನೆ ಮಾಡಿ ನೀವು, ದಾಳಿಂಬೆ ಬೆಳೆ ಈಗ ನಾಟಿ ಮಾಡಿರೋದು, ನೀವು ಫಸಲಿಗೆ ತೊಗೊಳಕ್ಕೆ ಮಿನಿಮಮ್ ಒಂದೂವರೆ ವರ್ಷ ಬೇಕು, ಆಲ್ಮೋಸ್ಟ್ ಎಪ್ಪತ್ತಾರರಿಂದ ಎಂಬತ್ತು ವಾರ, ಎಂಬತ್ತು ಸ್ಪ್ರೇ. ಎಷ್ಟು ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ಅಲ್ಲಿ ಬಳಸಲಾಗುತ್ತೆ, ಆ ದಾಳಿಂಬೆ ಎಲೆಗಳು ಎಷ್ಟು ಪರ್ಸೆಂಟ್ ಔಷಧಿ ಹೀರ್ಕೊಳ್ಳುತ್ತೆ, ಇನ್ನು ಎಷ್ಟು ಕೆಳಗೆ ಭೂಮಿಗೆ ಬಿತ್ತು, ಆಮೇಲೆ ವಾತಾವರಣ ಕಲುಷಿತ ಆಗೋದು, ಅದರಿಂದ ನೀವು ಸ್ಪ್ರೇ ಮಾಡೋವ್ರಿಗೆ ಹಾನಿ ಆಗೋದು ಅದು ಬೇರೆ. ಭೂಮಿಗೆ ಬಿದ್ದಿದ್ದು ರಾಸಾಯನಿಕ ಏನಾಗ್ತಾಯಿದೆ, ಭೂಮಿ ಎಲ್ಲ ಹಾಳು ಮಾಡ್ತಾ ಬರ್ತಾಯಿದೆ, ಜೀವಾಣುಗಳಿಲ್ಲ. ನೀವು ಕರೆಕ್ಟಾಗಿ ಒಂದೂವರೆ ವರ್ಷ ಆದಮೇಲೆ ಫಸ್ಲಿಗೆ ಬಿಡ್ತೀರಿ, ಅಷ್ಟೊತ್ತಿಗಾಗಲೇ ಇಲ್ಲಿ ಮಣ್ಣು ಪೂರ್ತಿ ಸತ್ತೋಗಿರ್ತದೆ ಅಂತಲೇ ಹೇಳ್ಬೋದು. ಖರ್ಚು ಬಿಡಿ, ಖರ್ಚು ನೀವು ಲೆಕ್ಕ ಹಾಕ್ಬಿಟ್ರೆ, ಕೂತ್ಕೊಂಡು ಯೋಚನೆ ಮಾಡಿಬಿಟ್ರೆ ಈ ಮಟ್ಟದಲ್ಲಿ ಸ್ಪ್ರೇ ಮಾಡಿರಿ, ಇದು ವಾರಕ್ಕೊಂದಿಗೆ ಬರ್ಕೊಟ್ಟಿರೋದು ಹೇಳ್ತಿದ್ದೀನಿ. ಮಳೆಗಾಲದಲ್ಲಿ ಬಂದಾಗ ವಾರಕ್ಕೆ ಎರಡು ಸರಿ ಸ್ಪ್ರೇ ಮಾಡಿದ್ದೀವಿ ಅಂತ ದೇವನಹಳ್ಳಿ ಭಾಗದ ರೈತರು ಹಂಚ್ಕೊಂಡಿದ್ದಾರೆ, ದಾಳಿಂಬೆ ಹಾಕಿರೋರು. ಸೊ ಈ ಥರ ಬೆಳೆ ಬೆಳೆಯೋದ್ರಿಂದ ಕಾಸ್ಟ್ ಆಫ್ ಪ್ರೊಡಕ್ಷನ್ನು, ನೀವು ದಾಳಿಂಬೆ ಹಣ್ಣಿಗೆ ನೀವು ಬೆಳೆಯೋ ಉತ್ಪಾದನಾ ವೆಚ್ಚನೇ ನೂರೈವತ್ತು ರೂಪಾಯಿ ಕೆ ಜಿ ಆದರೆ ನೂರು ರೂಪಾಯಿಗೆ ಇಳೀತು ಅಂದರೆ ಬೇಸಾಯ ಮಾಡಿದ್ದು ಯಾವ ಉದ್ದೇಶಕ್ಕೆ? ಅಷ್ಟೊಂದು ರಾಸಾಯನಿಕಗಳನ್ನು ಬಳಸಿ ಮಾಡಬೇಕಾದ ಅಗತ್ಯ ಇದೆಯಾ? ಇನ್ನು ಕೆಲವರು ಈ ಭಾಗದ ಒಬ್ಬರು ರೈತರು ಗೊತ್ತಿರೋರು ನನಗೆ ಒಂದೂವರೆ ತಿಂಗಳಿಂದ ಬಂದಿದ್ದರು, ಯಾವುದೋ ಒಂದು ಪ್ರಾಡಕ್ಟ್ ಬೆಲೆ ಕೇಳೋಕ್ಕೆ, ಸಾಲದ ಬಂದಿದೆ ನಾನು ಎಲ್ಲೋ ತರ್ತಾ ಇದ್ದೆ ಅಂತೇಳಿ. ಸೊ ಬೆಲೆ ಬಗ್ಗೆ ಹಿಂಗೆ ಚರ್ಚೆಗಳು ನಡೀತಾ ಇರ್ತಾವಲ್ಲ, ಸೊ ಅಲ್ಲೇ ತೊಗೊಳ್ಳಿ ಅಂತ ನಾನು ಅವ್ರಿಗೆ ಗೈಡ್ ಮಾಡಿದೆ. ಅವರು ಹಂಚ್ಕೊಂಡು ಮಾಹಿತಿ, ತಿಂಗ್ಳಿಗೆ ನಾಲ್ಕೈದು ಲಕ್ಷದ ಔಷಧಿ ಉಪಯೋಗಿಸೋರು ನಾವು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ರು. ಇದು ಹೆಮ್ಮೆ ಪಡೋ ವಿಷಯನ? ತಿಂಗ್ಳಿಗೆ ನಾಲ್ಕೈದು ಲಕ್ಷದ ಔಷಧಿ ಬಳಸ್ತೀನಿ ಅನ್ನೋದು ಅಂದರೆ ಹೇಗೆ ಅಂದರೆ, ನಾನು ದಿನ ಆಸ್ಪತ್ರೆಗೆ ಹೋಗ್ತೀನಿ ಗೊತ್ತಾ, ಇದು ಅನುಕರಣೆ ಮಾಡೋ ಅಂಥದ ಒಳ್ಳೆಯದ? ಯೋಚನೆ ಮಾಡಬೇಕು ಸ್ನೇಹಿತರೆ. ಕಡಿಮೆ ರಾಸಾಯನಿಕ ಬಳಸೋದು ಎಷ್ಟು ಒಳ್ಳೆಯದು ಅನೇಕ ವೀಡಿಯೋಗಳಲ್ಲಿ. ಏನಕ್ಕಿರೋದು ರಾಸಾಯನಿಕಗಳು, ಕೆಮಿಕಲ್ಸ್ ಏನಕ್ಕಿರೋದು? ರಕ್ಷಣೆಗೆ, ಪ್ರೊಟೆಕ್ಷನ್ಗೆ. ಈಗ ಮೆಡಿಸಿನ್ಸ್ ನಮಗಿರೋದು ಏನಕ್ಕೆ? ರಕ್ಷಣೆಗೆ. ಹಾಗಂತ ನಾವು ಪ್ರತಿದಿನ ಹೋಗಿ ತಗೊಳಕ್ಕಾಗ್ತದ? ಮುನ್ನೆಚ್ಚರಿಕೆಗೆ, ರೋಗ ಬರ್ದಂಗಿರಲಿ ಏನು ಬರ್ದಂಗಿರಲಿ ಅಂತೇಳಿ ಆಗಿದ್ದಿದ್ರೆ, ಈ ರಾಸಾಯನಿಕಗಳಿಂದ ಪರಿಹಾರ ಸಿಗೋಂಗಿದ್ದಿದ್ರೆ, ಮಾತ್ರೆಗಳಿಂದ ಸಿಗೋಂಗಿದ್ದಿದ್ರೆ, ಸೊ ಆಲ್ಮೋಸ್ಟ್ ಇವತ್ತು ನೋಡಿ ಹೇಗೆ ಎಜುಕೇಷನ್ ಸಿಸ್ಟಮ್ ಇದೆ ಅಂದರೆ, ಪ್ರತಿ ಊರಲ್ಲೂ ಡಾಕ್ಟ್ರುಗಳು ಓದಿಸಿರೋರು ಇದ್ದಾರೆ. ಡಾಕ್ಟ್ರು ಏನಾದರೂ ಮಾಡಿ ಡಾಕ್ಟ್ರು ಮಾಡ್ಬೇಕಂತ ಓದಿದ್ದಾರೆ. ಡಾಕ್ಟ್ರು ಓದಿರೋರಿಗೆ ಕಾಯಿಲೆ ಬಗ್ಗೆ ಗೊತ್ತಿದೆ, ಮೆಡಿಸಿನ್ಸ್ ಗೊತ್ತಿದೆ, ಅವ್ರ ಮನೆಗಿರೋರ್ನ ಅವ್ರು ಉಳಿಸ್ಕೋಬೋದಿತ್ತಲ್ವ? ಹಾಗೆ ಉಳಿಯೋಂಗಿದ್ದಿದ್ರೆ ಜನಸಂಖ್ಯೆ ಏನಾಗಿರೋದು ಪ್ರಪಂಚದಲ್ಲಿ? ಹುಟ್ಟಿದವ್ರು ಯಾರು ಸಾಯ್ದಂಗೆ ಆಗೋಗೋದಲ್ವ? ಆಗುತ್ತಾ? ಖಂಡಿತ. ಕಾಯಿಲೆ ಬಂದಾಗ ಆ ಸಿಮ್ಟಮ್ಸ್ಗೆ ಟ್ರೀಟ್ಮೆಂಟ್ ಕೊಡೋದು, ಕಾಯಿಲೆ ಮೂಲಕ್ಕಲ್ಲ. ಬೆಳೆಗಳಿಗೂ ಅಷ್ಟೇ, ಆ ಸಿಮ್ಟಮ್ಸ್ಗಷ್ಟೇ ನೀವು ಸ್ಪ್ರೇ ಮಾಡಬೇಕಾಗಿರೋದು. ಈಗ ನಾನು ನಿನ್ನೆ ತಾನೇ ನೋಡಿದೆ, ಅವರು ಎಮ್ ಫಾರ್ಟಿ ಫೈವ್ ಸ್ಪ್ರೇ ಮಾಡಿದ್ದೀವಿ ಅಂತ ಕಳಿಸಿದ್ರಲ್ಲ, ನನ್ನ ಮಗನ ದಾಳಿಂಬೆದು ಹೇಳಿದೆ. M forty five mancozeb contact fungicide. Contact fungicide ಯಾವ ಸಂದರ್ಭಗಳಲ್ಲಿ ಬಳಸ್ತೀವಿ? ರೋಗ ಇದ್ದಾಗ. ಅಲ್ಲೇನು ರೋಗ ಇಲ್ಲ, ಅಕಸ್ಮಾತ್ ರೋಗ ಬಾರ್ದಂಗಿರೋದಕ್ಕೆ ನಾವು ಮಾಡಬೇಕು ಅನ್ನೋದಾದರೆ ಏನು ಮಾಡಬೇಕು? ಸಿಸ್ಟಮಿಕ್ ಫಂಗಿಸೈಡ್ ಸ್ಪ್ರೇ ಮಾಡಬೇಕು. ಎಷ್ಟು ಅವಾಸ್ತವ ಇದಾವಲ್ವಾ? ಮುಂದಿನ ದಿನಗಳಲ್ಲಿ ದಾಳಿಂಬೆ ಬಗ್ಗೆ ನೀವು ಯಾರಿಗೆ ಮಾಡ್ತಾಯಿದ್ದೀರಿ, ಜಸ್ಟು ನಿಮ್ಮ ಸಮಯ ವಿನಿಯೋಗಿಸಿ ಒಂದು ರೌಂಡು ಶಿರಾ, ಚಳ್ಳಕೆರೆ, ಚಿತ್ರದುರ್ಗ, ಪಾವಗಡ, ಮಡಕಶಿರ ಈ ಭಾಗದಲ್ಲಿ ಓಡಾಡ್ಕೊಂಡು ಬನ್ನಿ. ದಾಳಿಂಬೆ ಹಿಂದೋಗಿ ಐವತ್ತು ಲಕ್ಷ ಒಂದು ಕೋಟಿ ಸಾಲಗಾರರಾಗಿರೋ ರೈತರುಗಳ ಪರಿಸ್ಥಿತಿ ನೋಡ್ಕೊಂಡು ಬನ್ನಿ. ಒಂದಂತೂ ಗ್ಯಾರಂಟಿ, ವಿಲ್ಟ್ ರೋಗ ಬಂದಿದೆ, ಯಾವ ಡಾಕ್ಟ್ರು ಉಳಿಸಿಲ್ಲ, ತೋಟಗಳು ಒಣಗಿ ನಿಂತಿರೋ ಹಾಗೇ ಇದ್ದಾವೆ. ಎರಡು ಫಸಲು ತಗೊಂಡ ತಕ್ಷಣ ತೋಟ ಹೋಗಿದೆ. ಸೊ ಯೋಚನೆ ಮಾಡಬೇಕಾದ ವಿಷಯ. ಈಗ ನಾನು ಹೇಳಿ ಡಾಕ್ಟ್ರದ್ದು ಉದಾಹರಣೆ ಹೇಳಿದೆ, ಬೆಳೆಗಳೆಲ್ಲನೂ ಹಾಗೇನೆ. ಇನ್ನೂ ಒಂದು ಕರೋನಾ, ಒಂದು ಯುದ್ಧ ಇದ್ದಂಗೆ ರೋಗಗಳ ವಿರುದ್ಧ, ಅದಾದ್ರೂ ಗೆಲ್ಬೋದು, ಇದಾದ್ರೂ ಗೆಲ್ಬೋದು. ಕರೋನಾ ವಿರುದ್ಧ ಗೆದ್ದಿರೋರು ಇದ್ದಾರೆ, ಕರೋನಾ ವಿರುದ್ಧ ಸೋತು ಸತ್ತಿರೋರು ಇದ್ದಾರೆ. ಅಂದರೆ ನನ್ನ ಆರೋಗ್ಯ ಅಥವಾ ನನ್ನ ಬೆಳೆಯ ಆರೋಗ್ಯ ನನಗೆ ಚೆನ್ನಾಗಿ ಗೊತ್ತಾಗೋದು, ಬೇರೆ ಯಾರಿಂದ ಪರಿಹಾರ ಸಿಗಲ್ಲ. ಆ ಎಲ್ಲ ಆರೋಗ್ಯದ ಮೂಲ ಆಹಾರ. ನಾವು ತಗೊಳ್ಳೋ ಆಹಾರದಿಂದ ನಮ್ಮ ಆರೋಗ್ಯ ಹೇಗೆ ಸರಿ ಹೋಗುತ್ತೋ, ಬೆಳೆಗಳ ಆರೋಗ್ಯ ಸರಿ ಹೋಗಬೇಕು ಅಂದರೆ ಮಣ್ಣಿನ ಆರೋಗ್ಯ. ನೀವು ಮೂಲಭೂತವಾಗಿ ಮಾಡಬೇಕಾಗಿರೋದು ವಾರಕ್ಕೊಂದು ಸ್ಪ್ರೇ ಅಲ್ಲ, ವಾರಕ್ಕೊಂದು ಸಾಯಿಲ್ ಅಪ್ಲಿಕೇಶನ್ ಮಾಡಿ, ಹಸಿರೆಲೆ ಗೊಬ್ಬರ ಮಾಡಿ, ಜೀವಾಮೃತ ಮಾಡಿ, ನಾಟಿ ಹಸುನ ಸಾಕ್ರಿ, ಇಲ್ಲಿ ಕೆಮಿಕಲ್ ಖರ್ಚು ಮಾಡಿರೋದನ್ನ ದುಡ್ಡು ಉಳಿಸಿ, ವರ್ಮಿ ಕಾಂಪೋಸ್ಟ್ ಮಾಡ್ಕೊಳ್ಳಿ, ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಕೊಂಡ್ಕೊಳ್ಳಿ. ಕೊಂಡ್ಕೊಳ್ಳುವಾಗ ಬೇಕಾದಷ್ಟು ಸಿಗ್ತವೆ ಮಾರ್ಕೆಟಲ್ಲಿ. ಇಲ್ಲೂ ಮತ್ತೆ ಮೋಸ ಆರ್ಗ್ಯಾನಿಕ್ ಹೆಸರಲ್ಲಿ. ಎಲ್ಲರೂ ಜಿ ಎಸ್ ಟಿ ಬಿಲ್ ಕೇಳಿ ತಗೊಳ್ತಾ ಇದ್ದೀರಾ? ಇಲ್ಲ. ಆಮೇಲೆ ಫೀಲ್ಡ್ಗಳಿಗೆ ಬಂದು ಈಗ ಹೇಗಿದೆ ಅಂದರೆ, ಬ್ಯಾಗ್ ತಗೊಳಕ್ಕ ಬಂದುಬಿಟ್ಟು ನಿಮ್ಮ ಮನೆಗೆ ನೀವು ಟ್ರೀಟ್ಮೆಂಟ್ ಕೊಟ್ಟರೆ ತಗೊಳ್ತೀರಾ ಹುಷಾರಿಲ್ದಾಗ? ಫೀಲ್ಡಿಗೆ ಬಂದು ನೇರವಾಗಿ ಕೊಡೋದು ಇಪ್ಪತ್ತೈದು ಲೀಟ್ರ್ ಕ್ಯಾನ್ಗಳು, ಐವತ್ತು ಲೀಟ್ರ್ ಕ್ಯಾನ್ಗಳು ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಎಷ್ಟು ಬ್ಲೈಂಡಾಗಿ ತೊಗೊಳ್ತೀವಲ್ವ? ಕಾನೂನಲ್ಲಿ ಅವಕಾಶ ಇದೆಯಾ? ತಿರುಗಿ ನಷ್ಟ ಆದಾಗ ಮತ್ತೆ ಚಾನಲ್ನವ್ರು ಬರೋದು, ರೈತರಿಗೆ ಅನ್ಯಾಯ ಆಗ್ತಾಯಿದೆ. ಏನಿದೆ ಸರ್ಕಾರದ ಗೈಡ್ಲೈನ್ಸು? ಓಲೆ ಅಂಗಡಿನಲ್ಲಿ ಬಿಲ್ ತೊಗೊಂಡಿದ್ದೀರಲ್ಲ, ಫಾರ್ಮ್ಯಾಟ್ ಆದರೂ ನೋಡಿದ್ದೀರಾ ನೀವು? ಅಲ್ಲಿ ಬ್ಯಾಚ್ ನಂಬರ್ ಇದೆಯಾ, ಡೇಟ್ ಆಫ್ ಎಕ್ಸ್ಪೈರಿ ಇದೆಯಾ, ಕಂಟೆಂಟ್ ಏನಿದೆ ಇದೆಯಾ, ಎಮ್ ಆರ್ ಪಿ ಮೆನ್ಷನ್ ಮಾಡಿದ್ದಾರಾ, ಟ್ಯಾಕ್ಸ್ ಬೀಳ್ತದೆ ಅಂತ ಸುಮ್ಮನೆ ತಪ್ಪು ತಿಳುವಳಿಕೆ. ಸೊ ಅವರು ಎದುರಿಸ್ತಾರೆ, ನೀವು ಎದುರ್ಕೊಳ್ತಲೇ ಇರ್ತೀರಿ. ಇಷ್ಟೆಲ್ಲ ಮಾಹಿತಿ ನಾನು ತಿಳ್ಕೊಳ್ಳೋದು ಯಾಕೆ ಅಗತ್ಯ ಅಂದರೆ, ನಾನು ಮಾಡ್ತಿರೋ ವ್ಯವಸಾಯ ನನಗೆ ನಷ್ಟ ಆಗಬಾರ್ದು. ನಾನು ವ್ಯವಸ ನಾನು ನಂಬಿ ಬದುಕ್ತಿರೋದು ಭೂಮಿನ, ಭೂಮಿನೇ ಹಾಳಾಗ್ಬಿಟ್ರೆ ಮುಂದೆ ಬದುಕೋದು ಹೇಗೆ? ಕೆಲವ್ರು ಹೇಳ್ತಿರ್ತೀರ ಆ ಥರ ಅನಗತ್ಯವಾಗಿ ತುಂಬ ವಾಸನೆ ಬರುವ ಔಷಧಿ ಬಳಸಬಾರ್ದು, ಒಳ್ಳೇದಲ್ಲ, ಜೇನುಹುಳುಗಳು ಬರಲ್ಲ. ನೋಡಿ, ಜೇನುಹುಳುಗಳ ಬಗ್ಗೆ ಹೇಳ್ದಾಗ ಜ್ಞಾಪಕ ಬಂತು, ಕಳೆದ ವಿಡಿಯೋ ಬಹಳ ಪ್ರಮುಖವಾದ ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀನಿ. ಎಷ್ಟೋ ಜನಗಳಿಗೆ ನನಗೇ ಗೊತ್ತಿರಲಿಲ್ಲ, ರಿಸರ್ಚ್ ಪೇಪರ್ ಓದ್ತಾ ಓದ್ತಾ ಗೊತ್ತಾಗಿದ್ದು, ಜೇನು ಹುಳುಗಳು ಇಂಥ ಹುಳುಗಳು ಇಷ್ಟೊತ್ತಿಗೆ ಓಪನ್ ಆಗುತ್ತೆ ಅನ್ನೋ ಮಾಹಿತಿನ ಜ್ಞಾಪಕ ಇಟ್ಕೊಂಡು ತೋಟಕ್ಕೆ ಬರ್ತವೆ ಅಂತಂದರೆ ಅದು ವಿಸ್ಮಯಕಾರಿ ಅಂಶ ಅಲ್ವಾ? ಅದೆಲ್ಲ ನಮಗೆ ಗೊತ್ತಿದೆಯಾ ಅಂತ ಮಾಹಿತಿ ಹಂಚ್ಕೊಂಡಂಥ ಒಂದು ವಿಡಿಯೋ ಮಾಡಿದ್ದೀನಿ, ಹೆಚ್ಚು ಜನ ನೋಡಿಲ್ಲ. ಇಲ್ಲಿ ಇನ್ನೊಂದು ವಿಷಯ ನಾನು ಹಂಚ್ಕೊಳ್ಳೇಬೇಕು. ನೀವು ಸಕ್ಸಸ್ ಆಗಬೇಕು ಅಂದರೆ ಮಾಹಿತಿ ಬೇಕಾದಷ್ಟು ಸಿಗ್ತದೆ. ಯೂಟ್ಯೂಬ್ಗಳಲ್ಲಂತೂ ಇವತ್ತು ಅದು ಒಂದು ಸೋರ್ಸ್ ಆಫ್ ಇನ್ಕಮ್ ಆಗೋಗಿದೆ ಕೆಲವರಿಗೆ. ಮಾಹಿತಿ ಕೊಡೋದು ಅಂತಲ್ಲ, ಇನ್ಕಮ್ ಅದರಲ್ಲಿ ಮಾಡ್ಕೊಳ್ಬೇಕು ಅಂತ. ಎಷ್ಟು ವೀಡಿಯೋಗಳು ಬರ್ತಿದೆ ಅಂದರೆ, ಸುಮ್ಮನೆ ನೀವು ಅಗ್ರಿಕಲ್ಚರ್ ಸೆಕ್ಟರ್ಗೆ ಓಪನ್ ಮಾಡಿಬಿಟ್ರೆ ತೋಟದಲ್ಲಿ ಓಡಾಡ್ಕೊಂತ ಮಾತಾಡೋದು, ಫಾರಮ್ ಟೂರ್ ಅಂತ ಮಾಡೋದು, ಏನು ಮಾಹಿತಿ ಸಿಗುತ್ತೆ ಅದರಲ್ಲಿ ಖಚಿತವಾದದ್ದು. ನಾನು ನೋಡಬೇಡಿ ಅಂತ ಹೇಳಲ್ಲ, ನಾನು ನಾನು ಯಾವುದನ್ನು ಟೀಕೆ ಮಾಡ್ತಾ ಇಲ್ಲ. ಬಟ್ ನೋಡಬೇಕಾದ ವೀಡಿಯೋಗಳು ನೋಡ್ತಾ ಇಲ್ವಲ್ಲ. ಎಷ್ಟೋ ನಾನು ಅನೇಕ ವೀಡಿಯೋಗಳು ನೋಡ್ತಿರ್ತೀನಿ, ಟೆಕ್ನಿಕಲ್ ಪರ್ಸನ್ಸ್ ಮಾಡ್ತಿರೋದು. ಡಾಕ್ಟರ್ ಕಲ್ಲೇಶ್ವರ ಸ್ವಾಮಿ ಅಂತ ಶಿವಮೊಗ್ಗ ಕಾಲೇಜ್ ಪ್ರೊಫೆಸರ್ ಮಾಡಿದ್ದಾರೆ, ಎಂಟಮಾಲಜಿಸ್ಟ್ ಅವರು. ಡಾಕ್ಟರ್ ಹರೀಶ್ ಅಂತ ಬಾಗಲಕೋಟೆಯಲ್ಲಿದ್ದಾರೆ, ಪೆಥಾಲಜಿಸ್ಟ್ ವೀಡಿಯೋಗಳು ಮಾಡ್ತಿದ್ದಾರೆ. ಸುಮಾರು ವೀಡಿಯೋಗಳು ನಾನು ನೋಡಿ ಮಾಹಿತಿ ನಾನು ಅರ್ಥ ಮಾಡ್ಕೊಳ್ತೀನಿ, ಪಡ್ಕೊಳ್ತಾ ಇದ್ದೀನಿ. ಆಮೇಲೆ ಡಾಕ್ಟರ್ ವಸಂತ್ ಕುಮಾರ್ ತಿಮ್ಕಾಪುರ್ ಅವ್ರ ಚಾನಲ್ ಇದೆ, ವೀಡಿಯೋಗಳು ಬರ್ತಿದೆ. ಡಾಕ್ಟರ್ ಬಸವನಗೌಡ ಅವರು ಬೇಕಾದಷ್ಟು ಟೆಕ್ನಿಕಲ್ ಇರುವಂಥ ವೀಡಿಯೋಗಳಿದೆ. ಅಲ್ಲಿ ನೋಡಿದಾಗ ಹೆಚ್ಚು ಜನ ನೋಡ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ.
ಅವ್ರು ಅವ್ರು ನುಡಿಸ್ಕೋಬೇಕಲ್ವ ನಾವು ಮಾಹಿತಿ ಕೊಡೋವಂಥವ್ರನ್ನ. ಅವ್ರಿಗೆಲ್ಲ ಆಸಕ್ತಿ ಬರ್ತಾಯಿದೆ, ಏನಪ್ಪ ನಾನು ಇಂಥ ಮಾಹಿತಿಗಳು ಕೊಡ್ತಾಯಿದ್ದೀನಿ, ಈ ವಿಡಿಯೋಗಳು ನೋಡ್ತಾ ಇಲ್ಲ, ಬೇರೆ ಯಾವ್ಯಾವ್ದು ಒಂದು ದಿವ್ಸಕ್ಕೆ ಐವತ್ತು ಸಾವಿರ ಆಗಿರ್ತದೆ, ಯಾವುದೋ ಒಂದು ತೆಲುಗು ನೋಡ್ತಾ ಇದ್ದೆ ನಾನು, ಕೈ ತುಂಬ ಔಷಧಿಗಳು ಇಟ್ಕೊಂಡು ಚಿಲ್ಲಿಗೆ ಸ್ಪ್ರೇ ಮಾಡೋದು ತೋರಿಸ್ತವನೆ, ನಾಲ್ಕು ಐದು ಮಿಕ್ಸ್ ಮಾಡಿ ಸೂಪರ್ ರಿಸಲ್ಟ್ನ ತೋಟದಲ್ಲಿ ನಿಂತ್ಕೊಂಡು ಒಂದು ಗಂಟೆಗೆ ಇಪ್ಪತ್ತು ಸಾವಿರ ಜನ ನೋಡಿರ್ತಾರೆ. ಹೆಚ್ಚು ರಾಸಾಯನಿಕಗಳ ಬಳಸೋದ್ರಿಂದಲೇ ಪರಿಹಾರ ಸಿಗೋದಾಗಿದ್ದಿದ್ದರೆ ಆ ಸಿಗೋ ಪರಿಹಾರ ಖಂಡಿತ ಉಳಿಯಲ್ಲ. ನಾನು ಈಗಾಗಲೇ ಬಿಗಿನಿಂಗಿಂದ ಅದನ್ನೇ ಹೇಳ್ತಾ ಇರೋದು. ಸೊ ನೀವೆಲ್ಲನೂ ನೋಡಿ, ಬೇಡ ಅಂತ ಹೇಳಲ್ಲ, ಅಟ್ಲೀಸ್ಟ್ ಒಳ್ಳೆ ಮಾಹಿತಿ ಬರೋ ವೀಡಿಯೋಗಳನ್ನ ಪ್ರಮೋಷನ್ ಮಾಡಬೇಕು, ಅಂಥ ವ್ಯಕ್ತಿಗಳನ್ನ ಉಳಿಸ್ಕೋಬೇಕಾಗಿದೆ ನಾವು. ಹಾಗೆಯೇ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ನೋಡಿ, ಅಲ್ಲಿ ಬರೋ ಅಂಥವೆಲ್ಲ ಸತ್ಯ ಇಲ್ಲ ಅನ್ನೋದಕ್ಕೆ. ಕಳೆದ ವರ್ಷ ಒಬ್ಬರು ನನ್ನ ಕೌಂಟ್ರಿಗೆ ಬಂದಿದ್ದರು. ಸೊ ಅವ್ರ ಮಕ್ಕಳು ಫಾರಿನಲ್ಲಿ ತುಂಬ ಸಂಪಾದನೆ ಇತ್ತು, ದೇವನಹಳ್ಳಿ ಭಾಗದಲ್ಲಿ ಸೀಬೆ ತೋಟ ಮಾಡಿದ್ದಾರೆ. ಸೊ ಅವರು ಬಂದು ಅನೇಕ ಈ ಥರ ಸಮಸ್ಯೆಗಳಿಗೆ ಕೆಮಿಕಲ್ಸ್ ಏನಿದೆ ಏನಿದೆ ಎಲ್ಲ ಬರ್ಕೊಳ್ತಾಯಿದ್ರು ಕೆಮಿಕಲ್ಸು ಅವರಲ್ಲಿ. ಆಮೇಲೆ ನನಗೆ ಅರ್ಥ ಆಗಿದ್ದು, ನಾನು ಅಲ್ಲಿ ವೀಡಿಯೋ ಮಾಡಲಿ ಅನ್ನೋ ಒಂದು ಅಪೇಕ್ಷೆ ಅವರಲ್ಲಿತ್ತು. ಅವ್ರಂಗೆ ಮಾತಾಡ್ತಾ ಇರುವಾಗಲೇ ಗೌರಿಬಿದನೂರು ಭಾಗದ ರೈತರು ಬಂದರು. ಆಮೇಲೆ ಇವ್ರು ಹೋದ್ಮೇಲೆ ಅವ್ರು ಹೇಳ್ತಿದ್ರು, ಏನು ಸರ್ ಇವರೆಲ್ಲ ಕೆಮಿಕಲ್ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊತವ್ರೆ, ಅದು ಬಳಸ್ಬೇಕು ಇದು ಬಳಸಬೇಕು. ನಾವು ಕಳೆದ ವಾರ ಅವ್ರ ತೋಟಕ್ಕೆ ಹೋಗಿದ್ವಿ, ಅಲ್ಲಿ ಯಾವುದೋ ವೀಡಿಯೋ ಮಾಡ್ತಾಯಿದ್ರು, ಎಲ್ಲ ಸಾವಯವ ಆರ್ಗ್ಯಾನಿಕ್ಕಾಗೆ ಮಾಡ್ತಾ ಇರೋದು ಅಂತ ಮಾಹಿತಿ ಹಂಚ್ಕೊಳ್ತಾ ಇದ್ರು ಅಂತ ಅವ್ರು ಹೇಳಿದರು. ಇದು ಒಂದಾದರೆ, ಇನ್ನೊಂದು ನನ್ನ ಚಾನಲಲ್ಲಿ ಕಳೆದ ವರ್ಷ ನಾನು ನಾಲ್ಕು ವೀಡಿಯೋಗಳು ಮಾಡಿದ್ದೀನಿ. ಒಬ್ಬ ರೈತರದು ಪಪ್ಪಾಯ ಜೊತೆ ಮೆಣಸಿನಕಾಯಿ ಅಂತರ ಬೆಳೆಯಾಗಿ ಮಾಡಿರ್ತಕ್ಕಂಥದ್ದು ನನ್ನ ಚಾನಲಲ್ಲಿ ಇದೆ, ನೋಡಿ ಬೇಕಾರೆ. ಪ್ರತಿ ಹಂತದಲ್ಲೂ ಏನೇನು ಬಳಸಲಾಗಿದೆ, ಎಷ್ಟು ಶ್ರಮ ಹಾಕಿ ಮಾಡಿದ್ದಾರೆ ರೈತರು, ಮಾಹಿತಿ ಉಪಯೋಗಿಸ್ಕೊಂಡನ್ನು ತೋರಿಸಿದ್ದೀನಿ. ಮೊನ್ನೆ ಒಬ್ಬ ರೈತರು ಬಂದು ಒಂದು ವಿಡಿಯೋ ತೋರಿಸಿರು, ರೈತ ಮಿತ್ರರು. ಅದೇ ಪ್ಲಾಟಲ್ಲಿ ಯಾವುದೋ ಒಂದು ನೇರ ಮಾರುಕಟ್ಟೆ ಸಂಸ್ಥೆಯವರು ಮೊದಲಿಂದ ಕೊನೆಯವರೆಗೂ ನಮ್ಮದೇ ಬಳಸಿರೋದು ಅಂತ ಅಲ್ಲಿ ಮಾತಾಡಿದ್ದಾರೆ. ರೈತರು ನಿಲ್ಲಿಸ್ಕೊಂಡು ಏನಂದರೆ, ದುರದೃಷ್ಟವಶಾತು ಆ ರೈತ ನಾನು ಬಳಸಿದ್ದೀನಿ ಮೊದಲಿಂದ ಅಂತ ಹೇಳಿದ್ದಾರೆ. ಸತ್ಯಾಸತ್ಯತೆ ನಿಮಗೆ ಬಿಟ್ಟಿದ್ದು. ನಾನು ಆ ವಿಡಿಯೋಲ್ಲಿ ತೋರಿಸಲ್ಲ, ನಾನು ಯಾಕೆ ಅನಗತ್ಯವಾಗಿ ಅದನ್ನು ಪ್ರಮೋಟ್ ಮಾಡಬೇಕು ಅಂತ. ನಮ್ಮ ರೈತ ಮಿತ್ರರೇ ಬಂದು ತೋರಿಸಿದ್ದ ವಿಡಿಯೋನ. ಈ ರೀತಿ ಯೂಟ್ಯೂಬ್ನಲ್ಲಿ ಸಿಗೋ ಮಾಹಿತಿಗಳೆಲ್ಲ ನಿಖರವಾಗಿರುತ್ತೆ, ಸತ್ಯವಾಗಿರುತ್ತೆ ಅನ್ನೋ ಗ್ಯಾರಂಟಿ ಏನೂ ಇಲ್ಲ. ಅಲ್ಟಿಮೇಟಾಗಿ ಜಡ್ಜ್ ಮಾಡಬೇಕಾಗಿರೋರು ನೀವು. ಸುಮ್ಮನೆ ಅಂಧಾನುಕರಣೆ ಮಾಡೋಕ್ಕೋಗಿ ಸೋಲೋದು ಬೇಡ. ಈಗ ನೋಡಿ, ಈಗ ತೈವಾನ್ ಸೀಬೆ ಮೊನ್ನೆ ನೋಡ್ತಾ ಇದ್ದೆ, ಯಾವುದೋ ಅಡಿಕೆ ಆಕಾರ ಬಿಟ್ಬಿಡಿ, ಈ ಬೆಳೆ ಮಾಡಿರಿ ಲಕ್ಷ ಲಕ್ಷ ಅಂತ ಯಾವುದೋ ಒಂದು, ನಾನು ಓಪನ್ ಮಾಡಿನೂ ನೋಡಲ್ಲ, ತಂಬ್ಲೈನ್ ನೋಡಿದ್ದು. ಜಸ್ಟ್ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಹೋಗಿ ವೆನಿಲಾ ಬಗ್ಗೆ ಇಂಥ ಕ್ರೇಜ್ ಇತ್ತಾ? ವೆನಿಲಾ ಇದೆಯಾ ಬೆಳೆ ಇವತ್ತು? ಎಷ್ಟು ಜನ ಕೈ ಸುಟ್ಕೊಂಡ್ರು, ನಷ್ಟ ಮಾಡಿಕೊಂಡ್ರು. ಡ್ರ್ಯಾಗನ್ ಫ್ರೂಟ್, ಈಗ ಸೀಬೆ, ದೊಡ್ಡಬಳ್ಳಾಪುರದಲ್ಲಿ ಎಷ್ಟು ಸೀಬೆ ತೋಟ ಕಿತ್ತಾಕಿದ್ದಾರೆ ಬಂದು ನೋಡಿ. ಸೊ ಇಲ್ಲಿ ನಾನು ಹೇಳೋದು ಇಷ್ಟೇ, ಮಾಹಿತಿ ನಾನೊಬ್ಬ ರೈತನಾಗಿ ನಾನು ಉಳ್ಕೊಳ್ಬೇಕು, ಏನು ಬೇಕು ಅನ್ನೋದು ನನ್ನ ಜವಾಬ್ದಾರಿ ಆಗಿರಬೇಕು. ಸೊ ಒಬ್ರಿಗೆ ಸಾಧ್ಯ ಆಗಿದ್ದು ಇನ್ನೊಬ್ರಿಗೆ ಸಾಧ್ಯ ಆಗುತ್ತೆ ಅಂತ ಹೇಳಿಲ್ಲ. ಈಗ ಯಾವಾಗಲೂ ಬಿಗಿನರ್ಸ್ ಅಂತ ಹೇಳ್ತೀವಿ. ಈಗ ಮೊದಲನೇ ಬಾರಿ ಬೆಳೆದವ್ರಿಗೆ ವೆನಿಲಾದವ್ರಿಗೆ ದುಡ್ಡು ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಮೊದಲನೇ ಬೆಳೆ ತೀರಾ ಎಲ್ಲರೂ ಕೊಂಡ್ಕೊಳ್ಳೋ ಅಂಥ ಪದಾರ್ಥಗಳ ವೆನಿಲಾ ಆಗಲಿ, ಡ್ರ್ಯಾಗನ್ ಫ್ರೂಟ್ ಆಗಲಿ, ಒಂದು ಸೀಬೆಕಾಯಿ ಒಂದು ಕೆ ಜಿ ಬರ್ತದೆ, ಅದು ತೈವಾನ್ ಸೀಬೆ ಎಪ್ಪತ್ತು ರೂಪಾಯಿ ಕೆ ಜಿ ಅಂತ ಬಂಗಾರಪೇಟೆ ರೈತರು ಮಾಹಿತಿ ಹಂಚ್ಕೊಳ್ತಾಯಿದ್ರು. ಎಪ್ಪತ್ತು ರೂಪಾಯಿ ಖರೀದಿ ರೈತರಿಗೆ ಸಿಕ್ಕಿದೆ ಅಂದರೆ ಕನ್ಸ್ಯೂಮರ್ಗೆ ಏನು ಬೆಲೆಗೆ ಮಾರ್ಬೋದು ಅವರು? ಒಬ್ಬ ಸಾಮಾನ್ಯ ಜನ ಅದನ್ನು ಕೊಂಡ್ಕೊಳ್ತಾರ? ಸೊ ಒಬ್ಬರು ಇಬ್ಬರು ಒಂದು ಹತ್ತು ಜನ ಬೆಳೆದಾಗ ಲಾಭ ಆಗ್ಬೋದು. ಅದನ್ನೇ ಎಲ್ಲ ಅನುಕರಣೆ ಮಾಡ್ತಾ ಹೋದಾಗ ಈ ಮಾ ನಾನಿಲ್ಲಿ ಯಾವುದು ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ, ನೀವು ನಿರ್ಧಾರಗಳು ತಗೋಬೇಕಾಗಿರೋದು ಯಾವುದು ಸರಿ ಅಂತ. ಯಾಕಂದರೆ ಕಷ್ಟಪಟ್ಟು ಸಂಪಾದಿಸಿದ ಹಣ ಎಲ್ರಿಗೂ ಬಹಳನೇ ಮುಖ್ಯ, ಹಣ ಪೋಲಾಗಬಾರ್ದು ಅನ್ನೋ ದೃಷ್ಟಿಯಿಂದ. ಸೊ ಅದಕ್ಕೇ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕಾದ್ರೂ ನೀವು ಜಾಗರೂಕತೆಯಿಂದ ಬೆಳೆಗಳನ್ನು ಆಯ್ಕೆ ಮಾಡಿಕೊಂಡು ಬೆಳಿಬೇಕಾಗ್ತದೆ. ನಮ್ಮ ಲಾಜಿಕ್ಗಳು ಯಾವುದೂ ವರ್ಕ್ ಆಗಲ್ಲ. ನಮ್ಮ ಈ ಮಾರುಕಟ್ಟೆ ವ್ಯವಸ್ಥೆ ಹೇಗಿದೆ ನಮ್ಮ ದೇಶದಲ್ಲಿ ಅಂದರೆ, ಬೆಳೆಯೋರಿಗೆ ಕೊಂಡ್ಕೊಳ್ಳೋರಿಗೆ ಮಧ್ಯ ಅಜಗಜಾಂತರ ವ್ಯತ್ಯಾಸ ಇದೆ. ಇದು ಯಾವತ್ತೂ ಬದಲಾಗಲ್ಲ. ನಾವು ಟೀಕೆ ಮಾಡಿ ಏನು ಉಪಯೋಗ ಇಲ್ಲ, ಇದು ಬದಲಾಗಲ್ಲ. ನನ್ನ ಟಾರ್ಗೆಟ್ ಯಾವಾಗಲೂ ಟೊಮಾಟೊ ಐನೂರು ರೂಪಾಯಿ ಹೋಗ್ತದೆ, ಸಾವಿರ ರೂಪಾಯಿ ಹೋಗ್ತದೆ ಅಂತ ನಿರೀಕ್ಷೆ ಇಟ್ಕೊಂಡು ಬೆಳಿಬಾರ್ದು. ಈ ಈ ವರ್ಷ ಈ ತಿಂಗಳಲ್ಲಿ ಸಾವಿರ ರೂಪಾಯಿ ಹೋಗಿದೆ ಅಂದರೆ ಮುಂದಿನ ವರ್ಷ ಅದೇ ತಿಂಗಳಲ್ಲೇ ಸಾವಿರ ರೂಪಾಯಿ ಹೋಗ್ತದೆ ಅನ್ನೋ ಗ್ಯಾರಂಟಿ ಏನೂ ಇಲ್ಲ ಸ್ನೇಹಿತರೆ. ನಾನು ಯೋಚನೆ ಮಾಡ್ದಂಗೆ ನೀವು ಇನ್ನೊಬ್ರು ಯೋಚನೆ ಮಾಡ್ತೀವಲ್ವ, ಓ ಕಳೆದ ವರ್ಷ ಈ ತಿಂಗಳಲ್ಲಿ ಇದು ಬಂದಿತ್ತು, ನಾವು ಹಂಗೆ ಬರೋಂಗೆ ಬೆಳೆಯೋಣ ಅಂತ ಎಲ್ರಿಗೂ ಅದೇ ಯೋಚನೆ ಇರುತ್ತಲ್ವ. ಹಾಗಾಗಿ ನೀವು ನಾವು ಮಾಡಬೇಕಾಗಿರೋದೇನು, ಬೆಳೆಗೆ ಏನು ಅಗತ್ಯ ಇದೆ, ಎಷ್ಟು ಕಡಿಮೆ ವೆಚ್ಚದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇದೆ, ಅದನ್ನು ಪರಿಪೂರ್ಣತೆ ಸಾಧಿಸಬೇಕಾಗಿದೆ. ಈಗ ನನ್ನದೇ ನಾನು ಉದಾಹರಣೆಗಳದಾದರೆ, ಈಗ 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 ವೈಟ್ ಫ್ಲೈಸಿಂದ ತುಂಬ ಹಾನಿ ಆಯ್ತಲ್ಲ, ಎಷ್ಟು ಜನ ಈಗಲೂ ಹೇಳ್ತಿದ್ರು ಅಸಿಟಮಪ್ರೈಡ್ ಕೊಟ್ಟಿದ್ರು ಹೊಡೆದಿದ್ದೀವಿ ಅಂತ. ಇವತ್ತು ಅದು ಕೆಲಸ ಮಾಡ್ತಾ ಇದೆಯಾ? ರೆಸಿಸ್ಟೆನ್ಸ್ ಬಂದಿದೆ, ಔಷಧಿ ಕೆಟ್ಟೋಗಿದೆ ಅಂತಲ್ಲ, ಕೀಟಗಳು ನಿರೋಧಕತೆ ಬೆಳೆಸ್ಕೊಳ್ತವೆ. ಸುಮಾರು ಹದಿನೈದು, ನನ್ನ ಒಂದು ಅಸಿಡಿಟಿ ಉದಾಹರಣೆ ಹೇಳ್ತೀನಿ. ಗ್ಯಾಸ್ಟ್ರಿಕ್ಕು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಯಿತು ಗ್ಯಾಸ್ಟ್ರಿಕ್ ಬಂದು. ರ್ಯಾನಿಟಿಡಿನ್ ತಗೊಳ್ತಾ ಇದ್ದೆ, ಹತ್ತು ಪೈಸಾ ಇಪ್ಪತ್ತು ಪೈಸಾ ಮಾತ್ರ ಇದ್ದಿದ್ದು. ಎರಡು ಸಾವಿರದ ಎಂಟು ಒಂಬತ್ತರ ಬರೋವಷ್ಟೊತ್ತಿಗೆ ಕಂಟ್ರೋಲೇ ಆಗ್ತಾ ಇರಲಿಲ್ಲ. ತೀರಾ ಹೆಚ್ಚು ಕಡಿಮೆ ಏಳು ಎಂಟು ವರ್ಷ ಸತತವಾಗಿ ಆಸ್ಪತ್ರೆಗಳಿಗೆ ತಿರುಗಾಡಿದ್ದೀನಿ ಗ್ಯಾಸ್ಟ್ರಿಕ್ಗೆ. ಎಂಡೋಸ್ಕೋಪಿಗಳು ಏಳೆಂಟು ಸರಿ ಆಗೋಗಿದೆ, ಆಗಲಿಲ್ಲ. ಆಮೇಲೆ ಪೆಂಟಪ್ರೊಸೋಲ್ಗೆ ಬದಲಾವಣೆ ಆಯಿತು. ಆಮೇಲೆ ನೋಡ್ತಾ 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 ಸ್ಕ್ಯಾನಿಂಗು ಇದು ಎಲ್ಲ ಆಯಿತು. ಮಾಹಿತಿ ಒಬ್ಬರು ಡಾಕ್ಟರ್ ಪ್ರಶಾಂತ್ ಅಂತ ತುಮಕೂರಿನವರೇ, ವಿಕ್ರಮಲ್ಲಿದ್ದರು, ಒಂದು ಹೇಳಿದ್ರು, no Venugopal, you have to find your own way. So ಒಂದು ನಾನು ಉದಾಹರಣೆ ಹಂಚ್ಕೊಳ್ತಾ ಇದ್ದೀನಿ. ಒಮ್ಮೆ ಈಗ ಒಬ್ರಿಗೂ ಒಂದು ಮಣ್ಣಿಗೆ ಸೂಟ್ ಆಗಿದ್ದು ಇನ್ನೊಂದಕ್ಕೆ ಸೂಟ್ ಆಗ್ತದೆ ಅಂತಲ್ಲ, ಒಬ್ಬರ ದೇಹಕ್ಕೆ ಸೂಟ್ ಆಗಿದ್ದು ಇನ್ನೊಂದು ಸೂಟ್ ಆಗುತ್ತೆ ಅಂತಲ್ಲ. ಸೊ ಹೀಗೆ ನಾನು ಆಯುರ್ವೇದ ಈ ಥರ ಕ್ಯಾಂಪ್ಗೆಲ್ಲ ಹೋದಾಗ ಕೇಳಿದ್ದು, ಅನುಕರಣೆ ಮಾಡಿದ್ದು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಬಿಸಿನೀರಿಗೆ ನಿಂಬೆಹಣ್ಣು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದು. ಸೊ ಹದಿನೈದು ದಿವಸ ತೊಗೊಂಡೆ, ಪರಾಕಾಷ್ಠೆಗೆ ತಲುಪ್ತು ಗ್ಯಾಸ್ಟ್ರಿಕ್ ನಂದು. ಹೆಚ್ಚು ಕಡಿಮೆ ಮೂರು ತಿಂಗಳು ಸುಧಾರಿಸ್ಕೊಳ್ಳೋಂಗಾಯಿತು. ನನ್ನ ದೇಹಕ್ಕೆ ಹುಳಿ ಆಗಲ್ಲ. ಹಾಗಂತ ನಿಂಬೆಹಣ್ಣು ಕೆಟ್ಟದ್ದಾ?
ಅಲ್ಲ ಅಲ್ವಾ? ಇದನ್ನು ಅಂಧಾನುಕರಣೆ ಅನ್ನೋದು. ಕೊನೆಗೆ ಎರಡು ಸಾವಿರದ ಹದಿನೇಳರೊತ್ತಿಗೆ ಆ ಡಾಕ್ಟ್ರ್ ಮಾಹಿತಿಯನ್ನು ವಹಿಸ್ಕೊಂಡು, ಸೊ ನಾನು ಏನು ಮಾರ್ಪಾಟು ಮಾಡ್ಕೊಳ್ಬೇಕು ಅದು ಮಾಡಿಕೊಂಡು ಇವತ್ತು ನೋಡಿ, ಇದಕ್ಕೆ ಮುಂಚೆ ನಾನು ಮದುವೆಗಳಲ್ಲಿ ಊಟ ಮಾಡ್ತಿರ್ಲಿಲ್ಲ, ಹೊರಗಡೆ ಎಲ್ಲೂ ಫಂಕ್ಷನ್ಗೆ ಹೋಗ್ತಿರ್ಲಿಲ್ಲ, ಟೂರ್ ಹೋಗ್ತಿರ್ಲಿಲ್ಲ, ಆಹಾರ ತಿನ್ನೋಕ್ಕಾಗ್ತಿರ್ಲಿಲ್ಲ, ಜೀರ್ಣಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಇವತ್ತು ಆರೇಳು ದಿವಸ ಫಾರಿನ್ಗೆ ಹೋಗಿ ಬಂದಿದ್ದೀನಿ, ರೆಸಾರ್ಟ್ಗಳಲ್ಲಿ ಊಟ ಮಾಡ್ತಿದ್ದೀನಿ. ಅದೇ ದೇಹ ಅದೇ ಅಲ್ವಾ? ಜ್ಞಾನ ಪಡ್ಕೊಂಡೆ, ಏನು ನನ್ನ ದೇಹಕ್ಕಾಗಲ್ಲ, ನನ್ನ ದೇಹ ಪ್ರಕೃತಿಗೆ, ಅದನ್ನು ವರ್ಜಿಸ್ತೀನಿ, ಬಿಟ್ಬಿಡ್ತೀನಿ. ಹಾಗೆಯೇ ವ್ಯವಸಾಯದಲ್ಲೂ. ಸೊ ಆರೋಗ್ಯ ಬರೋದು ಕೆಮಿಕಲ್ಸಿಂದ. ನನ್ನ ಟ್ರೀಟ್ ಮಾಡೋ ಡಾಕ್ಟ್ರೇ ಹೇಳಿದರು ಅಂದರೆ ಇದು ಒಳ್ಳೇದಲ್ಲ, ಕಂಟಿನ್ಯೂಸ್ ಇಷ್ಟನ್ನು ಮಾತ್ರೆ ತಗೊಳ್ಳೋದು ಅಂದಮೇಲೆ ನಾನು ಯಾಕೆ ಬೆಳೆಗಳಿಗೆ ನಿಮ್ಮ ಮಣ್ಣಿಗೆ ಹೇಳ್ತಿದ್ದೀನಿ ಇದು ಸ್ಪ್ರೇ ಮಾಡೋದು ಒಳ್ಳೇದಲ್ಲ ಅಂತ? ಇದೇ ಸತ್ಯ. ಇವತ್ತು ನಿಮಗೆ ಇದನ್ನು ಒಪ್ಕೊಳ್ಳದೇ ಇರೋರು ಇನ್ನೊಂದು ವರ್ಷ ಎರಡು ವರ್ಷ ಲೇಟಾಗಾದರೂ ಒಪ್ಕೊತೀರ, ಕೆಲವರು ನೇರವಾಗಿ ಈಗಲೇ ಆದರೂ ಒಪ್ಕೋಬೋದು. ಸೊ ಅವಿರೋದು ನಿಮಗೆ ಅಲ್ಪ ಪ್ರಮಾಣದಲ್ಲಿ ಮಾತ್ರ. ರಾಸಾಯನಿಕಗಳ ಮೇಲೆ ಡಿಪೆಂಡ್ ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಇದೇ ಆಗುತ್ತೆ. ಸೊ ಈ ವರ್ಷ ನನ್ನ ಊಹೆ ಸರಿಯಾದಾದರೆ ದಾಳಿಂಬೆ ರೈತರು, ಈಗೇನು ಕಳೆದ ವರ್ಷ ಸೆವೆಂತ್ಗೆ ರೈತರಿದ್ದರು, ಈ ವರ್ಷ ಮುಂದಿನ ವರ್ಷ ದಾಳಿಂಬೆ ರೈತರು ಅದೇ ಲಿಸ್ಟಿಗೆ ಬರ್ತಾರೆ. ದಯವಿಟ್ಟು ಎಚ್ಚರಿಕೆ ಇರಲಿ. ತುಂಬ ವಿಷಯಗಳಿದೆ, ಮಾತಾಡ್ತಾ ಹೋದರೆ ಗಂಟೆಗಟ್ಟಲೆ ಮಾತಾಡ್ಬೋದು, ಬೇಕಾದಷ್ಟು ಪಾಯಿಂಟ್ಗಳಿದೆ ಇನ್ನೂ ಹೇಳೋದು, ಬಟ್ ಯಾರಲ್ಲೂ ತಾಳ್ಮೆ ಇಲ್ಲ. ನೋಡಿ, ಇಷ್ಟು ವಿಡಿಯೋ ಹೇಳಿದ್ದೀನ, ಈ ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ನಿಮಿಷ ನೋಡ್ತೀರಾ ಈ ವಿಡಿಯೋನ. ಇದು ವಿಪರ್ಯಾಸನೇ ಸರಿ. ಸೊ ಅಂತಿಮವಾಗಿ ಒಂದೇ, ನಾನು ನಿಲ್ಲಬೇಕು, ಗೆಲ್ಲಬೇಕು ವ್ಯವಸಾಯದಲ್ಲಿ ಏನು ಅಂದರೆ ಅದು ನನ್ನ ನಿರ್ಧಾರಗಳಾಗಿರಬೇಕು. ಸೊ ಯಾರೋ ಕೊಟ್ಟಿದ್ದು ಯಾರೋ ಹೇಳಿದ್ದನ್ನು ಬ್ಲೈಂಡಾಗಿ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಒಂದು ಯಾವನೋ ಟ್ರೀಟ್ಮೆಂಟ್ ಮಾಡಿದಾಗ ನಿಮ್ಗೆ ಅದು ವರ್ಕ್ ಆಯಿತಾ ಇಲ್ವಾ ಅದು ನೀವು ಸ್ಟಡಿ ಮಾಡಬೇಕು. ಇದನ್ನೇ ನಾನು ಬಾಗೇಪಲ್ಲಿ ಅರವಿಂದ್ ಅವ್ರ ಹತ್ರ ನಿಜವಾಗ್ಲೂ ಬಹಳ ವಿಸ್ಮಯ ಆಗಿದ್ದು, ಅವ್ರು ಎಷ್ಟು ಕ್ಲೀನಾಗಿ ಅಬ್ಸರ್ವ್ ಮಾಡೋರು. ಹೇಳ್ತಿದ್ರಲ್ಲ, ಐದು ಎಕರೆ ಐದು ಎಕರೆಗೆ ಬೇರೆಯವ್ರು ಎಷ್ಟು ಸ್ಪ್ರೇ ಮಾಡೋರು, ಏನೆಲ್ಲ ಸಾವಿರದ ಐನೂರು ಲೀಟ್ರ್ ಸ್ಪ್ರೇ ಮಾಡೋರು, ನಾನು ಐನೂರು ಲೀಟ್ರ್ ಅಷ್ಟೇ ಸಹ ಸ್ಪ್ರೇ ಮಾಡ್ತಿರೋದು ಅಂದ್ರಲ್ಲ, ವಿಡಿಯೋ ನೋಡಿ ಮತ್ತೊಮ್ಮೆ. ಸೊ ನಿಮ್ಮ ಬೆಳೆಗೆ ನೀವೇ ಅಪ್ಡೇಟ್ ಆಗಬೇಕಾಗಿರೋದು. ಒಳ್ಳೆಯ ಮಾಹಿತಿ ಯಾರು ಕೊಡ್ತಾ ಇದ್ದಾರೆ ಅದನ್ನು ಅನಲೈಸ್ ಮಾಡಿ, ಅರ್ಥ ಮಾಡ್ಕೊಳ್ಳಿ, ಪ್ರಯೋಗ ಮಾಡಿ ನೋಡಿ, ಯಾವುದ್ರ ಫಲಿತಾಂಶ ಬರುತ್ತೋ ಅದಕ್ಕೆ ಸ್ಟಿಕಾನ್ ಆಗಿ. ಬೆಳೆ ಆಯ್ಕೆಯಲ್ಲೂ ಅಷ್ಟೇ. ಸೊ ಯಾರಿಗೋ ಹಣ ಆಯಿತು ಅಂತ ನಾನು ಬೆಳೆ ಬೆಳೆದ್ರೆ ನನಗೂ ಆಗುತ್ತೆ ಅನ್ನೋ ಗ್ಯಾರಂಟಿ ಏನಿಲ್ಲ. ನಿಮ್ಮ ಮಣ್ಣಿಗೆ ಸೂಕ್ತ ಆಗ್ತಕ್ಕಂಥದ್ದು, ಸೊ ಲೋಕಲ್ಲಾಗೆ ಸೇಲ್ ಆಗೋಂಥದ್ದು, ಇದನ್ನು ಬೆಳೆದ್ರೆ ಉಳ್ಕೋಬೋದು ಸ್ನೇಹಿತರೆ. ಇನ್ನೂ ಒಂದು ಮಾಹಿತಿ ಹೋಗೋಕ್ಕೆ ಮುಂಚೆ, ಎರಡು ವಾರದಿಂದ ಆಂಧ್ರ ಭಾಗದವ್ರು ಬಂದರು, ಒಂದು ಮಾಹಿತಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಕಳೆದ ಎರಡು ಮೂರು ವರ್ಷಗಳಿಂದ ಇದೇ ರೀತಿ ಟೊಮೊಟೊ ಪೀಕಿಗೆ ಹೋದಾಗ ಕೋಟಿಗಳಗಟ್ಟಲೆ ಒಬ್ಬ ರೈತಗೆ ಸಂಪಾದನೆ ಆಗಿತ್ತು. ಆ ಭಾಗಕ್ಕೆ ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೆ ಸನ್ಮಾನ ಮಾಡಿದರು ಅಂತ ಹೇಳಿದರು. ಅವರೇ ಹೇಳಿದರು, ಈಗ ಅದೇ ರೈತ ಕೋಟಿಗಳ ಲೆಕ್ಕದಲ್ಲಿ ಸಾಲಗಾರ ಆಗಿದ್ದಾನೆ. ಸೊ ಎರಡೂ ಎಕ್ಸ್ಟ್ರೀಮ್ ಇದೆ. ಅಂತಿಮವಾಗಿ ಮ್ಯಾಟರ್ ಆಗೋದು ಹಣ ಸ್ನೇಹಿತರೆ. ಯಾವುದೇ ಉದ್ಯೋಗ ಆಗಲಿ ಯಾವುದೇ ಆಗಲಿ ನಾವೆಲ್ಲ ಮಾಡ್ತಿರೋದು ಹಣ ಸಂಪಾದನೆಗಾಗಿಯೇ.
ನಾವು ಸಂಪಾದನೆ ಮಾಡೋಕ್ಕೆ ಹುಮ್ಮಸ್ಸಿನಲ್ಲಿ ಕಳ್ಕೊಳ್ತಾ ಹೋದರೆ ಅದು ಜೂಜ್ ಅನ್ಸಲ್ವಾ? ಆಮೇಲೆ ವ್ಯವಸಾಯನೇ ಸರಿ ಇಲ್ಲ ಅಂತ ಬಿಟ್ಟು ಏನು ಮಾಡೋಕ್ಕಾಗ್ತದೆ? ನಾವು ರೈತರು, ಭೂಮಿ ನಂಬಿರೋರು, ವ್ಯವಸಾಯನೇ ಮಾಡಬೇಕು, ಹೆಚ್ಚು ದಿನ ಇಲ್ಲೇ ಉಳ್ಕೊಳ್ಳೇಬೇಕು. ತುಂಬ ಮಾಹಿತಿಗಳಿದೆ, ಇನ್ನೊಂದು ಯಾವುದಾದ್ರೂ ವೇದಿಕೆಯಲ್ಲಿ ಮಾತನಾಡ್ಕೋಬೋದು. ವೀಡಿಯೋಗಳಲ್ಲಿ ಜಾಸ್ತಿ ಮಾತನಾಡಲಿಕ್ಕಾಗಲ್ಲ ಸ್ನೇಹಿತರೆ. Thank you very much. Bye.